ಕುಜ ದೋಷಕ್ಕಾಗಿ ವಿಶೇಷ ಉಪಾಯ. ಕುಜದೋಷ ಇರುವ ಜಾತಕನಿಗೆ 28 ವರ್ಷಗಳ ನಂತರ ವಿವಾಹ ಮಾಡಬೇಕು. ವಿವಾಹ ವಿಳಂಬವಾಗುತ್ತಿದ್ದರೆ ಪುರುಷನು ವಜ್ರ ರತ್ನ, ಹಳದಿ ವರ್ಣದ ಪದ್ಮರಾಗ ರತ್ನವನ್ನು ಧರಿಸಬೇಕು. ಕುಮಾರಿ ಕನ್ಯೆಯರು ಶ್ರೀಮದ್ ಭಾಗವತದ 18ನೆಯ ಅಧ್ಯಾಯ ಶ್ಲೋಕವನ್ನು ಪಠನೆ ಮಾಡಬೇಕು. ಕುಮಾರಿ ಕನ್ಯೆಯರು ತವ ಜನಕ ಪವ ವಸಿಷ್ಠ ಆಯಸ್ಸು ಹರಿಕಾರ ಈ ಚೌಪಾಯಿಯ ಸಂಪುಟದೊಡನೆ ರಾಮಚರಿತ್ರ ಮಾನಸದ ಸುಂದರಕಾಂಡ ಪಠನೆ ಮಾಡಬೇಕು. ಕೆಂಪು ವರ್ಣದ ಪುಷ್ಪಗಳಿಂದ ನಿತ್ಯ ಮಂಗಳ ಅಥವಾ ದೇವಿ ಗೌರಿಯ ಪೂಜೆ ಮಾಡಬೇಕು. ಪದೇ ಪದೇ ವಿವಾಹದಲ್ಲಿ ಬಾಧೆಗಳು ಉಂಟಾಗುತ್ತಿದ್ದರೆ ಪ್ರತ್ಯೇಕ ಸ್ವರೂಪ ಶ್ರೀ ಭಗವಂತ ವಿಷ್ಣುವಿನೊಡನೆ ಕನ್ಯೆಯ ವಿವಾಹ ಮಾಡಬೇಕು. ವಿವಾಹ ವಿಷ್ಣು ಮೂರ್ತಿಯೊಡನೆ ವಿಧಿವತ್ತಾಗಿ ಮಾಡಬೇಕು. ಇದೇ ಪ್ರಕಾರ ಪುರುಷನ ವಿವಾಹವನ್ನು ಬೋರೆ ಗಿಡ, ಕದಳಿ ಗಿಡ ಅಥವಾ ಕುಂಭದೊಡನೆ ವಿವಾಹ ಮಾಡಬೇಕು.